Hi all, welcome back to my channel Rakshitha Vlogs. ಇವತ್ತು ನಾನು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು 2 ಡೇಸ್ ವ್ಲಾಗ್ ಆಗಿರುತ್ತೆ. ಇವತ್ತು ನಾನು ಪೆಪ್ಪರ್ ಫ್ರೈ ಅಂಗಡಿಗೆ ಹೋಗಿದ್ವಿ, ಶಾಪ್ಗೆ. ಅಂದರೆ ಮನೆಗೇನಾದರೂ ನೋಡೋಣ, ಹಾಲೆಲ್ಲ ಇವಾಗ ಸ್ವಲ್ಪ ಖಾಲಿ ಅನ್ನಿಸ್ತಾ ಇದಲ್ವ, ಸೊ ಅಲ್ಲಿಗೆ ಏನಾದರೂ ಒಂದು ಟೇಬಲ್ ಆ ಥರ ಬೇಕಾಗಿತ್ತು, TV ಆ ಥರದಕ್ಕೆ, TV cabinet ಆ ಥರದ್ದು ಏನಾದರೂ ಸಿಗುತ್ತಾ ಅಂತ ನಿಯರ್ ಬೈ ಇತ್ತಲ್ವ, ಜಸ್ಟ್ ವಿಸಿಟ್ ಮಾಡಿದ್ವಿ. ಮತ್ತು ಆಲ್ಮೋಸ್ಟ್ ಇಲ್ಲಿ ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ, ಇನ್ನೇನು ಅವರು ಸ್ಟೋರನ್ನು ಖಾಲಿ ಮಾಡ್ತಾಯಿದ್ರಂತೆ, ಹಾಗಾಗಿ ಅಷ್ಟೇನು ಕಲೆಕ್ಷನ್ಸ್ ಇರಲಿಲ್ಲ. ಮತ್ತು ಆಪ್ಷನ್ನು ಒಂದೋ ಎರಡೋ ಇದ್ದಿದ್ದರಿಂದ ಸರಿ ಓಕೆ ಬೇಡ, ಆನ್ಲೈನಲ್ಲೂ ಒಂದು ಸತಿ ನೋಡೋಣ, ಇಲ್ಲ ಅಂತಂದರೆ ಸದ್ಯ ಇವಾಗ ಖಾಲಿ ಖಾಲಿ ಇರೋದೇ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತಾಯಿತ್ತು. ಬಟ್ ಬೇರೆ ಸೋಫಾ ಅದು ಇದೆಲ್ಲ ಕಂಪೇರ್ ಮಾಡಿದ್ರೆ ಚೆನ್ನಾಗಿತ್ತು. ಆ ಪಿಂಕ್ ಸೋಫಾ ಏನಿದೆ ಅದು 3 ಸೀಟರ್ಸ್ದು, ಅದು 35K ಏನೋ ಹೇಳ್ತಾಯಿದ್ರು, ಅದು ಪರವಾಗಿಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಎಷ್ಟೊಂದು ಐಟಮ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸುಮ್ಮನೆ ಒಂದು ವಿಸಿಟ್ ಮಾಡಿ ಬಂದ್ವಿ, ನೋಡಿದ್ವಿ. ಆ ಟೇಬಲ್ ತುಂಬ ಇಷ್ಟ ಆಗಿತ್ತು ಒಂದು ನೋಡಿದ್ದಿದ್ದು, ಬಟ್ ನಮಗೆ ಯಾಕೋ ಒಂದೇ ಒಂದು ಇದ್ದಿದ್ದರಿಂದ ಯಾಕೋ ಸ್ಯಾಟಿಸ್ಫೈ ಆಗಲಿಲ್ಲ. ಸೊ ಹಾಗಾಗಿ ಬಂದ್ವಿ. ನಾನು, ನಕ್ಷಿತ್ತು ಮತ್ತು ನಮ್ಮ ಹಸ್ಬೆಂಡ್ 3 ಜನನೂ ಹೋಗಿದ್ವಿ. ಒಂದು ಸ್ವಲ್ಪ ಐಡಿಯಾಸ್ ಬರುತ್ತಲ್ಲ, ಏನೇನು ಇರುತ್ತೆ ಏನೇನು ಅಂತೆಲ್ಲನೂ. ಅವ್ರದ್ದೇನೋ ಥಿಂಗ್ಸ್ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ರು. ಸೊ ಹಾಗಾಗಿ ಎಲ್ಲ ನೋಡಿಕೊಂಡು ಬಂದ್ವಿ. ಇದಾದಮೇಲೆ ನಾನು ಹಂಗೆ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಾಗಿತ್ತು, ಜಾಹ್ನವಿ ಅವ್ರ ಮನೆಗೆ.
ನಂದು ಸ್ಯಾರಿ ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು ನನ್ನ ಫ್ರೆಂಡ್ ಜಾಹ್ನವಿ ಹತ್ರ. ಸೊ ಇವತ್ತು ಎಲ್ಲರೂ ಡೀಟೇಲ್ಸ್ ಕೇಳ್ತಾ ಇರ್ತೀರಲ್ಲ, ಸೊ ಹಾಗಾಗಿ ನಾನು ಇವತ್ತು ಫುಲ್ ಡೀಟೇಲ್ಸ್ ಕೊಡ್ತೀನಿ. ಸ್ಯಾರಿ ಆಲ್ರೆಡಿ ಬುಕ್ ಮಾಡಿ 1 ವೀಕ್ ಆಗಿತ್ತು. ಸೊ ಇವತ್ತು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕಂತ ಬಂದೆ. Hi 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 Jahnavi.
hi Rakshita ಅವರೇ, ಬನ್ನಿ. ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ನೀವು?
ಬನ್ನಿ ಕುತ್ಕೊಳ್ಳಿ. ಸ್ಯಾರೀಸ್ ಬಂದಿತ್ತು.
ಹಾಂ ಹಾಂ, ಅದಕ್ಕೆ ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ.
ಸೊ ನಿಮ್ಮ ಸ್ಯಾರಿನ ನಿಮ್ಮ ಸ್ಯಾರಿನೂ ಬಂದಿದೆ. ಸೊ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ, ನೀವೇನು ಕೇಳಿದ್ರಿ, ಸೇಮ್ ಅದೇ ರೀತಿ ಔಟ್ಪುಟ್ ಬಂದಿದೆ.
ಹಾಂ ಹೌದು ಅಲ್ವಾ?
ಪ್ಯೂರ್ ಜಾರ್ಜೆಟಲ್ಲಿ
ಅದು ಬರೋವರೆಗೂ ಹೆಂಗಿರುತ್ತೆ ಹೆಂಗಿರುತ್ತೆ ಅನ್ನಿಸ್ತಾ ಇತ್ತು. So nice, as it is ಫೋಟೋದಲ್ಲಿ ಹೆಂಗಿದೆಯೋ ಸೇಮ್ ಹಂಗೆ ಇದೆ.
ಸೇಮ್ ಬುಟ್ಟಾಸು ಸೇಮ್ ಇದೆ ನಿಮಗೆ.
ಹೌದು.
ಈ ವೀವಿಂಗ್ಸ್ ಏನಿದೆ ರೆಫರೆನ್ಸ್ ಫೋಟೋ ನೀವು ಹಾಕಿದ್ರೆ ಗೊತ್ತಾಗುತ್ತೆ.
ಹ್ಞೂ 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 ಹೌದು, ಎಷ್ಟು ಚೆನ್ನಾಗಿದೆ. ಬ್ಲೌಸ್ ಇವಾಗ ಪಿಂಕೆ ಬಂದಿದೆಯಾ, ಪರ್ಪಲ್ ಬಂದಿದೆ?
ಪರ್ಪಲ್ ಬಂದಿದೆ. ಇದು ಬ್ಲೌಸು.
ಪ್ಲೇನ್ ಬರುತ್ತಲ್ಲ?
ಹಾಂ, ಪ್ಲೇನ್ ಬರುತ್ತೆ, ಜಾರ್ಜೆಟ್ ಅಲ್ಲ, ಪ್ಲೇನ್ ಬ್ಲೌಸ್ ಬಂದಿದೆ.
ಹ್ಞೂ
ಹಾಂ, ಅದೇನು ತೊಂದರೆ ಇಲ್ಲ.
ಎಲ್ಲ ತೆಗೆದ್ಬಿಡ್ತಾರೆ.
ಇದು ಪಲ್ಲು ಬರುತ್ತೆ ನಿಮಗೆ.
ಹಾಂ, ಪಲ್ಲುನು ಇದು.
ಇದು ಇದಾಗಿದೆ, ಜಾಯಿನ್ ಆಗಿದೆ.
ಹಾಂ, ಅಂದರೆ ನಮಗೆ ಯೂಸ್ ಮಾಡ್ತಾ ಮಾಡ್ತಾ.
ಈ ಕಡೆ ಬರುತ್ತೆ ಪಲ್ಲು. ಹಾಂ, ಇದು ಜಸ್ಟ್ ಇವಾಗಲೇ ಇಮಿಡಿಯೇಟ್ ರೋಲಿಂಗ್ ಆಗಿ ನೋಡಿ.
ಅದು ಇದ್ರಲ್ಲಿ ಗೊತ್ತಾಗ್ಬಿಡುತ್ತೆ ನಮಗಿದು.
ಹಾಂ, ಇದ್ರಲ್ಲಿ ಗೊತ್ತಾಗ್ಬಿಡುತ್ತೆ.
ಹಾಂ.
ಸೊ ಇದು ಪಲ್ಲು ಬರುತ್ತೆ, ಪಲ್ಲು ಬರುತ್ತೆ. ಎಕ್ಸಾಕ್ಟ್ ಸೇಮ್ ನೀವೇನು ನಾನು.
ಹಾಂ.
ಹೆಣ್ಮಕ್ಳಿಗೆ ಸ್ಯಾರಿ ಆರ್ಡರ್ ಮಾಡಿದಾಗ, ಸ್ಯಾರಿ ಬಂದಾಗ ಯಾರೇ ಆಗಿರ್ಬೋದು, ಹೆಂಗಿದೆ ಏನು ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ. ನಾನು ಅವ್ರಿಗೆ ಆರ್ಡರ್ ಮಾಡಿ 4 to 5 days ಅಷ್ಟೊತ್ತಿಗೆ ಬಂದಿತ್ತು. ಸೊ ಹಾಗಾಗಿ ನಾನು ರಿಸೀವ್ ಮಾಡ್ಕೊಳ್ಳೋಣ ಅಂತ ಅವರು ಮನೇಲೇ ಇದ್ದರು. ಅವರು ಆಲ್ರೆಡಿ ಒಂದು ಫಂಕ್ಷನ್ಗೆ ಹೋಗಿ ಬಂದಿದ್ದರು. ನನಗೆ ಬೇಗನೆ ಬೇಕಾಗಿತ್ತು ಸ್ಯಾರಿ, ಯಾಕಂದರೆ ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತ. ತಿರ್ಗಾ ಬ್ಲೌಸ್ ಸ್ಟಿಚಿಂಗಿಗೆಲ್ಲ ಕೊಡಬೇಕಾಗಿತ್ತಲ್ಲ, ಹಾಗೆ ಇವ್ರ ಹತ್ರ ಕಲೆಕ್ಟ್ ಮಾಡಿಕೊಂಡು ಅಲ್ಲೇ ಸ್ಟಿಚಿಂಗಿಗೆಲ್ಲ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ. ನಂದಿದು ಫೋರ್ತ್ ಸ್ಯಾರಿ ನಾನು ಜಾಹ್ನವಿ ಅವ್ರ ಹತ್ರ ನಾನು ಆರ್ಡರ್ ಮಾಡಿರೋದು Banaras saree. ಅದಕ್ಕೆ ಮುಂಚೆ ಜಾರ್ಜೆಟ್ಟು ಅದೆಲ್ಲನೂ ಆರ್ಡರ್ ಮಾಡಿದ್ದೆ. ನಾನು ಜಾಹ್ನವಿ ಅವ್ರ ಹತ್ರ ಆರ್ಡರ್ ಮಾಡಿದಾಗ ಯಾವತ್ತೂ ಅಷ್ಟೇ ನನಗೆ ಯಾವತ್ತೂ ಡಿಸಪಾಯಿಂಟ್ ಆಗಿಲ್ಲ. ಮತ್ತು ಯಾವತ್ತೂ ಕಲರ್ ವೇರಿಯೇಷನ್ ಆಗಿರ್ಬೋದು, ನಾನು ಕಾಂಪ್ರಮೈಸ್ ಮಾಡ್ಕೊಳ್ಳೋ ಥರ ಅವ್ರು ಯಾವತ್ತೂ ಆಗಿಲ್ಲ, ಅವ್ರು ಮಾಡಿಲ್ಲ. ಸೊ ಹಾಗಾಗಿ ನಾನು ಟ್ರಸ್ಟಾಗಿ ಅವ್ರ ಹತ್ರ ಸ್ಯಾರಿ ಬೈ ಮಾಡ್ಬೋದು. ನನಗೆ ಯಾವತ್ತೂ ಅಷ್ಟೇ, ನಾನು ಏನು ಕಳಿಸಿರ್ತೀನೋ ಎಕ್ಸಾಕ್ಟ್ ನನಗೆ ಅದೇ ಸಿಕ್ಕಿರತ್ತೆ. ನಂದು ಯಾವತ್ತೂ ಏನು ಇವಾಗ ಡ್ಯಾಮೇಜ್ ಆಗಿರ್ಬೋದು, ಆ ಥರದ್ದೆಲ್ಲ ಏನೂ ಕಂಪ್ಲೇಂಟ್ಸ್ ಆಗಿಲ್ಲ ಇದುವರೆಗೂ. ಸೊ ನಾನಿದು ವೇರ್ ಮಾಡಿ ಎಲ್ಲ ನೋಡ್ತಾ ಇದ್ದೆ. ಮತ್ತು ಅವ್ರ ಅತ್ತೆನೂ ಅಷ್ಟೇ, ಅವರು ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ಒಂದು ನ್ಯೂ ಕಾನ್ಸೆಪ್ಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಮತ್ತು ಅವ್ರ ಇನ್ಸ್ಟಾಗ್ರಾಮ್ ಪೇಜನ್ನು ಅಷ್ಟೇ, Utsav by Jahnavi ಅಂತ ಇದೆ, ಚೆಕ್ ಮಾಡ್ಬೋದು. ಮತ್ತು ನಂಬರ್ ಅದೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಸೊ that check ಮಾಡ್ಬೋದು. ಇಲ್ಲೂ ಆದರೆ ನಾನು ಹಾಕಿರ್ತೀನಿ, ಇಲ್ಲ ಅಂತಂದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡ್ಬೋದು. ಪಲ್ಲು ಅದೆಲ್ಲನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಬಂದಿತ್ತು. ನನಗಂತೂ ನೀವು ನನ್ನ ಫೇಸಲ್ಲೇ ನೋಡ್ತಾ ಇರ್ಬೋದು ಎಷ್ಟು ಗ್ಲೋಯಿಂಗ್ ಇದೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಸ್ಯಾರಿ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಾನು ಸ್ಯಾರಿ ಎಲ್ಲ ವೇರ್ ಮಾಡಿ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದೆ ಅಂತೆಲ್ಲ ತೋರಿಸ್ತೀನಿ. ಇವಾಗ ನಂಬರ್ನೂ ಅಷ್ಟೇ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, so you can contact to this number. ಇದು ಪ್ರೈಸ್ ಅಂತಲೂ ಕೇಳ್ತಾ ಇರ್ತೀರಾ, ನೀವು ಫುಲ್ಲು ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಾನು ಏನು ಪ್ರೈಸು ಇದು ಮಾಡಿದೆ ಅಂತೆಲ್ಲನೂ. ಇದು ಅರೌಂಡ್ ನನಗೆ ನೀವು ಎಲ್ಲಾದರೂ ಚೆಕ್ ಮಾಡ್ಬೋದು. ಕಂಪೇರ್ ಟು ನಾನು ಹೇಳ್ತೀನಿ ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಬೇರೆ ನೀವು ಇದು ಕೆಲವೊಬ್ಬರು ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ನೋಡಿದರೆ ಗೊತ್ತಿರುತ್ತೆ ಯಾವುದು ಏನು ಅಂತ. ನಾನಿಲ್ಲಿ ರಿವೀಲ್ ಮಾಡಲ್ಲ ಯಾವ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅದಿದೆ ಅಂತೆಲ್ಲನೂ. ಸೊ ಅಲ್ಲಿನ ಪ್ರೈಸ್ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ನನಗೆ ಓಕೆ ಅಂತ ಅನ್ನಿಸ್ತು. ಅರೌಂಡ್ ನಾನು ಪೇ ಮಾಡಿದ್ದು 12 ಆಗಿತ್ತು, 12,000 ಈ ಸ್ಯಾರಿಗೆ. ಯಾಕಂದರೆ ಇದು ಪ್ಯೂರ್ ಜರಿ ಬರುತ್ತೆ ಬನಾರಸ್ಸು, ಮತ್ತು ಬುಟ್ಟನೂ ಅಷ್ಟೇ, ಪ್ರತಿಯೊಂದೂ ಅಷ್ಟೇ. ಅದು ನಮಗೆ ಫೀಲ್ ಗೊತ್ತಾಗ್ಬಿಡುತ್ತೆ ಅದು ನೋಡ್ತಿದ್ದಂಗೆ.
ನಾನು ಪೇ ಮಾಡಿದ್ದು ಬಂದು 12,000. ಮತ್ತು ಡಿಪೆಂಡ್ ಆಗುತ್ತೆ 12.5, 13 ಆ ಥರ ಎಲ್ಲ. ಯಾಕಂತಂದರೆ ನಾವು ಬೇರೆ ಕಲರ್ಸ್ ಹೇಳ್ತೀವೋ ಇಲ್ಲ ಅಂತಂದರೆ ಬೇರೆ ಬುಟ್ಟಾಸು ಆ ಸೆಲೆಕ್ಷನ್ ವೈಸಲ್ಲಿ ಹೋಗುತ್ತೆ. ನಾನು ಸೆಲೆಕ್ಟ್ ಮಾಡಿದ್ದಿದ್ದು ಸ್ಯಾರಿ ಕಲರು ಬುಟ್ಟಾಸು ಆ ಪ್ರೈಸ್ಗೆ ಅದು ಈ ಪ್ರೈಸ್ ಆಗಿತ್ತು ಅಂತ ಹೇಳ್ಬೋದು. ತಿರ್ಗಾ ನನಗೆ ಕಮೆಂಟ್ ಬರ್ತಾ ಇರತ್ತೆ, ಏನಂತ ಇನ್ಸ್ಟಾಗ್ರಾಮ್ ID ಮತ್ತು ನಂಬರ್ ಮತ್ತು ಪ್ರೈಸ್ ಅಂತೆಲ್ಲ. ನೀವು ಒಂಚೂರು ವೀಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಪ್ರೈಸ್ ಆಗಿರ್ಬೋದು ಅದೆಲ್ಲ ನಾನು ನೀಟಾಗಿ ವಿಡಿಯೋದಲ್ಲಿ ಮೆನ್ಷನ್
ಹಾಂ, 12 ಸ್ಯಾರೀಸ್ ಖಾಲಿ ಇಟ್ಟಿದ್ದೀನಿ.
ಮುಟ್ಟಕ್ ಅನ್ಸಲ್ಲ.
ಮಾಡಿದ್ದೀನಿ.
ನಾವ್ ಯಾಕಂದ್ರೆ ಡೈಲಿ ವೇರ್ ಮಾಡೋರ್ಗೆ ನಮ್ಗೆ ಆ ಥರದ್ ಸರಿ.
ಹಾಂ
ಈ ಜಿಗಿ ಜಿಗಿ ಅನ್ನೋದಿರಲ್ಲ,
ಹಾಂ
ಹ್ಞೂ,
ಅದು ಚೆನ್ನಾಗಿರುತ್ತೆ.
ಇದೆಲ್ಲ ಹೊಸ ಸ್ಟಾಕ್ ಬಂದಿದೆ ಮೊಡಾಲಲ್ಲಿ.
ನಾವು ಒಂದೊಂದ್ಸತಿ ಬಂದ್ರೆ ಎರಡೆರಡು ಮೂರು ಮೂರು ಎತ್ಕೊಂಡ್ಬಿಡ್ತೀವಿ ಅಮ್ಮ.
ಹಾಂ ಹಾಂ ಹಾಂ.
ಎರಡೆರಡು ಮೂರು.
ಕಲರ್ಸು, ಡಿಸೈನ್ಸು, ಅಜ್ರಕ್ ಪ್ರಿಂಟಲ್ಲಿ. ಇದು ಕಸ್ಟಮರ್ ಆರ್ಡರ್ ಇರೋದು.
ಅಂದರೆ ಅದು ಕಸ್ಟಮೈಸ್ ಮಾಡಿಸಿರೋದಾ?
ಇಲ್ಲ ಇಲ್ಲ ಇಲ್ಲ, ನಾನು ಫೋಟೋಸ್ ಏನು ಸ್ಟೇಟಸ್ ಅಪ್ಲೋಡ್ ಮಾಡಿದ್ದೆ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದೆ ನಮ್ಮದು ಕಮ್ಯುನಿಟಿಯಲ್ಲಿ, ಅದರಲ್ಲಿ ನೋಡಿ ಸೆಲೆಕ್ಟ್ ಮಾಡಿರೋದು.
ಹ್ಞೂ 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 ಹ್ಞೂ.
ಬಟರ್ ಥರ ಇರುತ್ತೆ.
ಹೌದು.
ಸೊ ಅದಕ್ಕೆ ಕೆಳಗಿಟ್ಟಿದ್ದೀನಿ.
ನಾನು ಯಾವತ್ತೂ ಫೀಲ್ ಮಾಡಿರಲಿಲ್ಲ ಮುಟ್ಟಿ, ಇವತ್ತೇ
ಹ್ಞೂ.
ನಾನು ಫೋಟೋದಲ್ಲಿ ವೀಡಿಯೋದಲ್ಲಿ ನೋಡಿದ್ದೆ.
ಹಾಂ.
ಬಟ್ ಈಗಂತೂ ತುಂಬ ಸ್ಯಾಟಿನಲ್ಲೆಲ್ಲ ಬಿಟ್ಬಿಟ್ಟಿರೋದ್ರಿಂದ.
ಅದು ಸರಿಯಾಗಿ ಒಣಗ
ಅಯ್ಯೋ, ಅದೇನಾಗತ್ತೆ, ಅದು
ಅದು ಜಿಗಿ ಜಿಗಿ ಅನ್ನತ್ತೆ ಕಣೋ, ಒಂಥರ
ಹೌದು, ಶೈನಿಂಗ್
ತುಂಬ ಶೈನು ಇರುತ್ತೆ.
ಶೈನಿಂಗ್ ತರ.
ಇರುತ್ತೆ. ಇದು ಶೈನಿಂಗು ಇಲ್ಲ, ಫುಲ್ ಮ್ಯಾಟ್ ಫಿನಿಶಿಂಗ್ ಥರ.
ಶೈನಿಂಗ್ ಇಲ್ಲ, ಮ್ಯಾಟ್ ಫಿನಿಶಿಂಗ್ ತರ.
ಮತ್ತು ಅದೊಂಥರ, ಅದು ನೀವು ಬಟ್ಟೆ ಮುಟ್ಟಿದ್ರೆ ಈ.
ಅದು ಜಾರುತ್ತೆ.
ಇದು ಸಂಡೇ ವ್ಲಾಗ್. ಇದು ಸಂಡೇ ನಾನು ಜಯನಗರ್ಗೆ ಹೋಗ್ತಾ ಇದ್ದೀನಿ. ಇದು ವಾಯ್ಸ್ ಹಾಗೆ ಮಾತಾಡಿದೆ, ಬಟ್ ತುಂಬ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಿಮಗೇನು ನನ್ನ ವಾಯ್ಸ್ ಕೇಳಿಸ್ತಾ ಇರಲಿಲ್ಲ. ಹಾಗಾಗಿ ವಾಯ್ಸ್ ಓವರೇ ಕೊಡೋಣ ಅಂತ ಮಾತಾಡ್ತಾ ಇದ್ದೀನಿ. ಇವಾಗ ನಾನು ಒಂದಷ್ಟು ಫ್ಯಾಬ್ರಿಕ್ಸ್ ತರಬೇಕಾಗಿತ್ತು. ಸೊ ಹಾಗಾಗಿ ನಾನು ಜಯನಗರ್ಗೆ ಹೋಗ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಜಯನಗರ್ ಅಂತಂದಾಗ ಅಲ್ಲಿ ಎಷ್ಟೊಂದು ಫ್ಯಾಬ್ರಿಕ್ಸ್ ಅಂಗಡಿ ಇರುತ್ತೆ. ಫಸ್ಟ್ ನಾನು ವಿನಾಯಕಗೆ ಹೋಗ್ತೀನಿ. ಅಲ್ಲಿ ನಿಮ್ಗೆ ಆ ರೋಡಲ್ಲೇ ಒಂದು ಎರಡು ಮೂರು ಇರುತ್ತೆ. ನೀವು ಆರಾಮಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು. ಸ್ಪೆಸಿಫಿಕ್ಕಾಗಿ ಇದೇ ಅಂಗಡಿ ಅದೇ ಅಂಗಡಿ ಅಂತ ಹೇಳೋಕ್ಕಾಗಲ್ಲ, ಯಾಕಂತಂದರೆ ಅಲ್ಲಿ ನಮಗೆ ಒಂದೊಂದು ಕಡೆ ವೀಡಿಯೋ ಎಲ್ಲ ಅಲೋ ಇರಲ್ಲ, ಮತ್ತು ಅವ್ರ ಅಂಗಡಿದು ಏನೂ ತೋರಿಸೋ ಥರ ಇರಲ್ಲ. ಸೊ ಹಾಗಾಗಿ ನಾನು ಮಾಡೋಕ್ಕಾಗಲ್ಲ ಎಷ್ಟೊಂದು ಸತಿ ಅಷ್ಟೇ. ನೀವು ಜಯನಗರ್ ಎಕ್ಸ್ಪ್ಲೋರ್ ಮಾಡ್ಬೋದು, ಫ್ಯಾಬ್ರಿಕ್ಸಿಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕಮರ್ಷಿಯಲ್ ಸ್ಟ್ರೀಟಲ್ಲೂ ಚೆನ್ನಾಗಿರುತ್ತೆ, ಆ್ಯಸ್ ನಾವು ತೊಗೊಂಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಅದೆರಡು ಕಡೆಯೂ ಚೆನ್ನಾಗಿರುತ್ತೆ. ಸೊ ನಾನು ಮೆಟ್ರೋದಲ್ಲೇ ಹೋಗ್ತಾ ಇದ್ದೀನಿ ಆ್ಯಸ್ ಯೂಶ್ವಲ್. ಯಾವಾಗಲೂ ನನಗೆ ಜಯನಗರ್ ಅಂತಂದಾಗ ಮೆಟ್ರೋ ಕಂಫರ್ಟಬಲ್ ಇರುತ್ತೆ, ಹತ್ರನೂ ಆಗುತ್ತೆ, ಟ್ರಾಫಿಕ್ ಇರಲ್ಲ ಅಂತ. ನಾವು ಲಾಸ್ಟ್ ಟೈಮ್ ಹೋದಾಗ ಏನು ಫ್ಯಾಬ್ರಿಕ್ಸ್ ಇತ್ತು ಆಲ್ಮೋಸ್ಟ್ ಸೇಮ್ ಅದೇ ಇತ್ತು. ನಾನು ಈ ಥರದ್ರಲ್ಲೆಲ್ಲ ತೊಗೊಂಡಿದ್ದೆ ಲಾಸ್ಟ್ ಟೈಮು. ಹಾಗಾಗಿ ನಾನು ಈ ಸತಿ ಏನಕ್ಕೆ ಹೋಗಿದ್ದಿದ್ದು ಅಂದರೆ ಗೌರಿ ಹಬ್ಬಕ್ಕೆ ನಮ್ಮ ಮನೇಲೂ ಅಕ್ಕ ಲಕ್ಷ್ಮಿ ಅಕ್ಕ, ದೀಪಿಕಾ ಅಕ್ಕ ಎಲ್ಲ ಬರ್ತಾರಲ್ಲ, ಅವರಿಗೆ ಕುಂಕುಮಕ್ಕೆ ಕೊಡೋಕ್ಕೆ ಅಂದ್ಬಿಟ್ಟು ಒಂದು ಚೆನ್ನಾಗಿರೋದು ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂತ ಹೋಗಿದ್ದಿದ್ದು. Because ಅಂದರೆ ನಾರ್ಮಲಾಗಿ ಕೊಡೋದಕ್ಕಿಂತ ಸ್ವಲ್ಪ ಚೆನ್ನಾಗಿರೋದು ಕೊಟ್ಟರೆ ಇವಾಗ ಅದನ್ನು ಹೊಲ್ಸ್ಕೊಳ್ಳೋದಕ್ಕೆ, ಮಿಕ್ಸ್ ಮ್ಯಾಚ್ ಮಾಡಿ ಉಟ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಲಾಸ್ಟ್ ಟೈಮ್ ನಾನು ಇದರಲ್ಲಿ ತೊಗೊಂಡಿದ್ದೆ ಇದ್ವಿ ನಾನು ಮತ್ತು ಆಂಟಿ. ಸೊ ಹಾಗಾಗಿ ಇದು ಚೆನ್ನಾಗಿತ್ತು. ಇದೂ ಅಷ್ಟೇ ನಮಗೆ ಪರ್ಪಲ್ ಶೇಡಲ್ಲಿ ಮತ್ತು ಮೆಹಂದಿ ಗ್ರೀನಲ್ಲಿ ಅದೆಲ್ಲ ತೊಗೊಂಡಿದ್ದಿದ್ದು. ಸೊ ಇದು ಒಂದು ತೊಗೊಂಡಿದ್ದು. ಇದೆಲ್ಲ ನಿಮಗೆ ಪರ್ ಮೀಟರ್ 1000, 1150 ಆ ಥರ ಬರುತ್ತೆ. ನನ್ನ ಪ್ರಕಾರ ಓಕೆ ಅಂತ ಅನಿಸುತ್ತೆ. ಯಾಕಂತಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು ಮತ್ತು ನಾವು ಅದನ್ನು ಒಂದು 2-3 ಸ್ಯಾರಿಗೆ ಉಟ್ಕೋತೀವಿ ಅಂತಂದಾಗ ಪರವಾಗಿಲ್ಲ, ಓಕೆ ತೊಗೊಬೋದು ಅನಿಸುತ್ತೆ. ಬಟ್ ಫ್ಯಾಬ್ರಿಕ್ ಅಂತೂ ತುಂಬಾ ಚೆನ್ನಾಗಿತ್ತು ಅಲ್ಲಿ. ನಾನು ಒಂದು 2-3 ಅಂಗಡಿನೇ ಹೋದೆ, ಒಂದೇ ಅಂಗಡಿಗೆ ಹೋಗಿಲ್ಲ. ಮತ್ತು ಅಲ್ಲಿ ಒಂದು ಕಡೆ ವೀಡಿಯೋ ಅಲೋ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಅಷ್ಟು ಕ್ಲಾರಿಟಿ ಇಲ್ಲದಿರ ಇರ್ಬೋದು. ಯಾಕಂದರೆ ಸ್ವಲ್ಪ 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 ಹಾಗೆ ಒಂದು ವೀಡಿಯೋ ಕಾಲ್ ಮಾಡ್ತೀವಿ ಅನ್ನೋ ಥರ ಒಂದು ವೀಡಿಯೋ ಮಾಡಿಕೊಂಡೆ. ಇದನ್ನು ಅಷ್ಟೇ ವೈಟ್ ಫ್ಯಾಬ್ರಿಕಲ್ಲಿ, because ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಈ ಥರ. ಅಂದರೆ ಫ್ಲವರ್ಸಲ್ಲೂ ಮಲ್ಟಿ ಕಲರ್ ಇರೋದ್ರಿಂದ ಎಷ್ಟೊಂದು ಸ್ಯಾರಿಗೆ ನಾವು ಮಿಕ್ಸ್ ಮ್ಯಾಚ್ ಮಾಡ್ಕೊಬೋದು. ಮತ್ತು ಇವಾಗಂತೂ ಆನ್ಲೈನಲ್ಲೂ ಎಷ್ಟೊಂದು ಕಡೆ ಸಿಗುತ್ತೆ, ಬಟ್ ನಮಗೆ ಫ್ಯಾಬ್ರಿಕ್ ನೋಡಿರ್ತೀವಲ್ಲ, ಹಾಗಾಗಿ ನಾನು ಪ್ರಿಫರ್ ಮಾಡ್ತೀನಿ ಇಲ್ಲಿ. ಒಂದು ಮಾತ್ರ 950 ಆ ಥರ ಇರುತ್ತೆ ಪರ್ ಮೀಟರು. ಇನ್ನು ಜಾಸ್ತಿ ಈ ಥರ ಬುಟ್ಟ ಇರೋದು, ಸೀಕ್ವೆನ್ಸ್ ವರ್ಕ್ ಅದೆಲ್ಲನೂ 1150, 1200 ಆ ಥರ, 1000 ಚೇಂಜ್. ಮತ್ತು ಸಿಲ್ಕ್ ಫ್ಯಾಬ್ರಿಕ್ ಅಂತೂ ತುಂಬಾ ಸಾಫ್ಟಾಗಿರುತ್ತೆ. ಹಾಗಾಗಿ ನಾವು ಫ್ಯಾಬ್ರಿಕ್ ನೋಡಿ ಪ್ರೈಸು ನಾವು ಕೊಡಲೇಬೇಕಾಗತ್ತೆ. ಮತ್ತು ಇನ್ನೊಂದು ಇವಾಗ ಏನು ತೋರಿಸ್ತಾ ಇದ್ದೀನಿ, ಟೊಮೆಟೊ ರೆಡ್ ಅದು, ಇದೂ ಅಷ್ಟೇ, ಇದು 1350 ಏನೋ ಆಯಿತು ಇದು ಪರ್ ಮೀಟರ್. ಸೊ ನಾನು ವಿತ್ ಪ್ರೈಸ್ ಹೇಳ್ತಾ ಇದ್ದೀನಿ, ಯಾಕಂತಂದರೆ ಫುಲ್ಲು ಡೀಟೇಲ್ಸ್ ಹೇಳಿದ್ರೆ ನಿಮಗೂ ಕಂಫರ್ಟೇಬಲ್ ಇರುತ್ತೆ ಅಂತ. ಬಟ್ ಶಾಪ್ ನೇಮ್ ನಾವು ಪರ್ಟಿಕ್ಯುಲರಾಗಿ ಒಂದೇ ಅಂಗಡಿಗೆ ಹೋಗಿರಲಿಲ್ಲ, ಅಲ್ಲಿ ನಾವು ತೋರಿಸೋ ಥರ ಇಲ್ಲ ಶಾಪ್ ನೇಮ್ ಎಲ್ಲನೂ. ಹಾಗಾಗಿ ಇದು ಜಾಸ್ತಿ ಎಕ್ಸ್ಪೆನ್ಸಿವ್ ಇತ್ತು ಸ್ವಲ್ಪ, 1650 ಆ ಥರ ಇತ್ತು ಇದು ಪರ್ ಮೀಟರ್. ಹಾಗಾಗಿ ನಾನು ಆದಷ್ಟು ತೋರಿಸ್ತಾ ಇದ್ದೆ. ಅದು ಬಿಟ್ಟು ನಮಗೆ ಅಕ್ಕಾಗೆಲ್ಲ ತೊಗೊಂಡಿದ್ದೆಲ್ಲ ಆಲ್ಮೋಸ್ಟ್ ಈ ಥರ ಸಿಲ್ಕ್ ಮೆಟೀರಿಯಲನ್ನೇ ತೊಗೊಂಡಿದ್ದು, ವೈಟು ಮತ್ತು ಇನ್ನೊಂದು ಅಂದರೆ ಎಲ್ಲ ಒಂದು 2-3 ಸ್ಯಾರಿಗೆ ಮ್ಯಾಚ್ ಆಗೋ ಥರ. ಮತ್ತು ಈ ಸೀಕ್ವೆನ್ಸ್ ವರ್ಕ್ದು ಅಷ್ಟೇ, ಇದು ಒಂದು ತೊಗೊಂಡೆ. ನೆಕ್ಸ್ಟ್ ಅಂದರೆ ಯಾರಾದರೂ ಇವಾಗ ಲೆಹೆಂಗಾ ಆ ಥರ ದುಪ್ಪಟ್ಟ ಅದೆಲ್ಲ ಮಾಡ್ಕೋಬೇಕಾದ್ರೆ ಈ ಫ್ಯಾಬ್ರಿಕ್ ನೋಡಿ ಲೆಹೆಂಗಾಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದರಲ್ಲಿ ಕಲರ್ಸು ಅಷ್ಟೇ, ನನಗೆ ಲೆಮನ್ ಎಲ್ಲೋ ತುಂಬಾ ಇಷ್ಟ ಆಯಿತು. ಇದರಲ್ಲಿ ನಾವು ಆರಾಮಾಗಿ ಇದು ಮಾಡ್ಕೊಬೋದು, ಸ್ಕರ್ಟು ಮತ್ತು ಟಾಪ್ಸ್ ಅದೆಲ್ಲ ಮಾಡಿ ಕ್ರಾಪ್ ಟಾಪ್ ಥರ, ಇಲ್ಲ ಅಂತಂದರೆ ದಾವಣಿ ಥರ ಎಲ್ಲ ಯೂಸ್ ಮಾಡಿಕೊಂಡು ಹಾಕೋಬೋದು.
ನಾವು ಒಂದು ಟೋಟಲ್ ಒಂದು 6 to 7 blouse pieces ತೊಗೊಂಡ್ವಿ ಎಲ್ಲರಿಗೂ ಅಂತ. ಮತ್ತು ನನಗೆ ನಾನು ಒಂದೇ ಒಂದು ತೊಗೊಂಡೆ. ನಾನು ಇವಾಗ ತೋರಿಸ್ತೀನಿ ನೋಡಿ. ಅದರಲ್ಲಿ ಮೆಹಂದಿ ಗ್ರೀನ್ ಇತ್ತು, ಇದರಲ್ಲಿ ತೊಗೊಂಡಿದ್ದು ನಾನು. ಇದರಲ್ಲಿ ಮೆಹಂದಿ ಗ್ರೀನ್ ಕಲರ್ ಇತ್ತು. ಸೊ ಅದು ಒಂದು ತೊಗೊಂಡಿದ್ದು ನಾನು. ಅಂದರೆ ಯಾವುದಕ್ಕೆ ಏನು ಅಂತ ಅಲ್ಲಿ ಸಡನ್ನಾಗಿ ಹೋದಾಗ ಐಡಿಯಾ ಬರಲ್ಲ. ಫಸ್ಟೇ ಪ್ರಿಪೇರ್ ಮಾಡ್ಕೊಂಡು ನಾವು ಯಾವ ಸೀರೆಗೆ ಏನು ಅಂತ ಹೋದರೆ ಆರಾಮಾಗಿ ಚೆನ್ನಾಗಿ ತೊಗೊಬೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ. Thank you for watching.